ಹಾಲೆಲೂಯ. ದೇವರ ಪರಿಶುದ್ಧವುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುವನಾಗಿದ್ದೇನೆ. ಈ ದಿನ ವಾಕ್ಯ ಧ್ಯಾನಕ್ಕೋಸ್ಕರವಾಗಿ ಜ್ಞಾನೋಕ್ತಿ 9ನೇ ಅಧ್ಯಾಯ 11 ವಚನವನ್ನು ಓದಿಕೊಂಡು ನಾವು ವಾಕ್ಯವನ್ನು ಧ್ಯಾನಿಸೋಣ. ನನ್ನಿಂದ ನಿನ್ನ ದಿನಗಳು ಹೆಚ್ಚುವವು, ನಿನ್ನ ಆಯುಷ್ಯನ ವರ್ಷಗಳು ವೃದ್ಧಿಯಾಗುವವು. ದೇವರಿಗೆ ಸ್ತೋತ್ರವಾಗಲಿ. ಸ್ತೋತ್ರ ದೇವ ಕರ್ತನೆ ಸದರಿ ವಾಕ್ಯಕ್ಕೆ ಮಾತಾಡುವ ವಾಕ್ಯದೆಲ್ಲ ಮರ್ಮವನ್ನು ತಿಳಿಯಪಡಿಸು. ಈ ವಾಕ್ಯವನ್ನು ಕೇಳುವಾಗ ಅನೇಕರು ಆಶೀರ್ವದಿಸಲ್ಪಡುವಂತೆ ಕೃಪೆ ಕೊಡು, ಸಹಾಯ ಮಾಡು. ಈ ವಾಕ್ಯವನ್ನು ಕೇಳುವಂತೆ ಇವರಿಗೆ ನಾವು ಹೇಳುವ ಎಲ್ಲ ಮಾತುಗಳು ಅವ್ರಿಗೆ ಅರ್ಥವಾಗಲಿಕ್ಕೆ ಸಹಾಯ ಮಾಡಬೇಕೆಂದು ಯೇಸುವಿನ ಹೆಸರಲ್ಲೇ ತಂದೆ, ಆಮೇನ್, ಆಮೇನ್. ದೇವರ ಸ್ತೋತ್ರವಾಗಲಿ. ದೇವ್ರ ವಾಕ್ಯದಲ್ಲಿ ನೋಡ್ತೀವಿ, ನನ್ನಿಂದ ನಿನ್ನ ದಿನಗಳು ಹೆಚ್ಚುವವು, ನಿನ್ನ ಆಯುಷ್ಯನ ವರ್ಷಗಳು ವೃದ್ಧಿಯಾಗುವವು. ದೇವರಿಗೆ ಸ್ತೋತ್ರವಾಗಲಿ. ದೇವರ ವಾಕ್ಯದಲ್ಲಿ ನೋಡ್ತೀವಿ ನಾವು, ಮನುಷ್ಯನು ಈ ಲೋಕದಲ್ಲಿ ಹೆಚ್ಚು ಕಾಲ ಬದುಕಬೇಕೆಂಬ ಒಂದು ಆಸೆ ಪ್ರತಿಯೊಬ್ಬರಿಗೂ ಇರ್ತತೆ. ನಾವು ಚೆನ್ನಾಗಿ ಬದುಕಬೇಕು, ಭಾಳ ದಿನ ನಾನು ಜೀವನ ಮಾಡಬೇಕಂತ ಅಂದ್ಕೊಳ್ತೀವಿ. ಆದರೆ ದೇವ್ರ ವಾಕ್ಯ ಹೇಳ್ತಾ, ನಮ್ಮ ದಿನಗಳ ಆಯುಷ್ಕಾಲವು ಹೆಚ್ಚಿಸುವಂಥ ಶಕ್ತಿ ಅದು ದೇವರಿಗಿದೆ ಎಂಬುದಾಗಿ ದೇವರ ವಾಕ್ಯವು ನಮಗೆ ತಿಳಿಸ್ತಾ ಇದೆ. ಹೌದು, ಇವತ್ತು ದೇವರು ನಮ್ಮನ್ನು ನಮ್ಮ ಆಯುಷ್ಕಾಲ ವೃದ್ಧಿ ಆಗಬೇಕು ಅಂತ ಅಂದ್ಕೊಂಡಿದ್ದೇ ಆದರೆ ನಾವು ಇವತ್ತು ಏನು ಮಾಡಬೇಕು? ದೇವರು ಹೇಳ್ತಾನೆ, ನನ್ನಿಂದಲೇ ದಿನಗಳು ಹೆಚ್ಚುತ್ತಾವ ಅಂತ ಹೇಳ್ತಾನೆ. ಹೌದು, ನಮ್ಮ ಆಯುಷ್ಕಾಲವು ಹೆಚ್ಚಾಗಬೇಕಂದ್ರೆ ನಾವೇನು ಮಾಡಬೇಕು? ದೇವ್ರ ವಾಕ್ಯ ಅದಕ್ಕೆ ಭಾಳ ಸ್ಪಷ್ಟವಾಗಿ ಕೆಲವೊಂದು ವಚನಗಳನ್ನು ನಾವು ಓದಿಕೊಂಡು ನಾವು ಮುಂದುವರಿಯೋಣ. ಹೇಗೆ ನಮ್ಮ ಆಯುಷ್ಕಾಲ ಹೆಚ್ಚಾಗುತ್ತೆ, ಏನು ಮಾಡಬೇಕು ನಾವು ಅದಕ್ಕೆ ಅಂತನ್ನುವಾಗ ಜ್ಞಾನೋಕ್ತಿ ಬರೋ ಪುಸ್ತಕ 3ನೇ ಅಧ್ಯಾಯ 1 ವಚನ ನೋಡ್ತೀವಿ. ಕಂದ, ನನ್ನ ಉಪದೇಶವನ್ನು ಮರೆಯಬೇಡ, ನನ್ನ ಆಜ್ಞೆಯನ್ನು ಮನಪೂರ್ವಕವಾಗಿ ನಡೆಸು, ಅವು ನಿನ್ನ ದಿನಗಳನ್ನು ಹೆಚ್ಚಿಸಿ ನಿನ್ನ ಆಯುಷ್ಯವನ್ನು ವೃದ್ಧಿಗೊಳಿಸಿ ನಿನಗೆ ಸುಕ್ಷೇಮವನ್ನು ಉಂಟು ಮಾಡುವವು. ದೇವರಿಗೆ ಸ್ತೋತ್ರವಾಗಲಿ. ದೇವರ ವಾಕ್ಯ ಹೇಳ್ತಾ, ನಮ್ಮ ದಿನಗಳು ಹೆಚ್ಚಬೇಕು, ನಮ್ಮ ವರ್ಷಗಳು ಹೆಚ್ಚಬೇಕು, ನಾವು ಆರೋಗ್ಯವಾಗಿ ನಾವು ಇಲ್ಲಿ ಜೀವನ ಮಾಡ್ಬೇಕಂತ ಅನ್ನುವುದಾದರೆ ನಾನು ಮತ್ತು ನೀನು ದೇವರ ಉಪದೇಶವನ್ನು ಕೇಳಬೇಕಂತೆ, ದೇವರ ಆಜ್ಞೆಗಳನ್ನು ಕೈಗೊಳ್ಬೇಕಂತೆ, ದೇವರ ಮಾತನ್ನು ಕೈಗೊಳ್ಬೇಕಂತೆ. ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರವಾಗಲಿ. ಹೌದು, ನಾವು ಮೋಸೆಯ ಕಾಲದಲ್ಲಿ ನೋಡುವಾಗ ಮೋಸೆ ಇಸ್ರಾಯೇಲರನ್ನು ಐಗುಪ್ತ ದೇಶದಿಂದ ಬಿಡಿಸಿಕೊಂಡು ಬಂದ ನಂತರವಾಗಿ ಇಸ್ರಾಯೇಲರು ದೇವರ ಉಪದೇಶವನ್ನು ಸರಿಯಾಗಿ ಕೈಗೊಳ್ಳಲಿಲ್ಲ ಅಂತವರು, ದೇವರ ಆಜ್ಞೆಗಳನ್ನು ಕೈಗೊಳ್ಳಲಿಲ್ಲ ಅಂತವರು, ದೇವರ ಮಾತಿಗೆ ಅವರು ವಿಧೇಯರಾಗಲಿಲ್ಲಂತೆ. ಆದ್ದರಿಂದಲೇ ಅವರು ಅತಿ ಬೇಗನೆ ಆ ಮರುಭೂಮಿಯಲ್ಲಿ ಅವರು ಮರಣ ಹೊಂದಿರಂತ ನೋಡ್ತೀವಿ ನಾವು. ಹೌದು, ಇವತ್ತು ನಾನು ನೀನು ಸಹ ಅಷ್ಟೇ. ಇವತ್ತು ನಮ್ಮ ಆಯುಷ್ಯ ಕಾಲ ವೃದ್ಧಿ ಆಗಬೇಕು, ನಾವು ಸುಖವಾಗಿ ಬಾಳಬೇಕು, ಸಂತೋಷವಾಗಿ ಬಾಳಬೇಕು, ನಾವು ಆರೋಗ್ಯವಂತರಾಗಬೇಕಂತ ಅಂದ್ಕೊಂಡಿದ್ದೆ ಅಂದರೆ ನಾವು ದೇವರ ವಾಕ್ಯದ ಉಪದೇಶ ಏನು ಅದನ್ನು ನಾವು ಕಲಿಬೇಕು. ದೇವರ ವಾಕ್ಯದ ಉಪದೇಶ ಏನು? ಕೆಟ್ಟದ್ದನ್ನು ಬಿಟ್ಟು ಒಳ್ಳೆಯದನ್ನು ಮಾಡು. ಅದೇ ದೇವರ ವಾಕ್ಯದ ಉಪದೇಶವಾಗಿದೆ ನಮಗೆ. ಹೌದು, ನಾವು ಕೆಟ್ಟದ್ದನ್ನು ಬಿಟ್ಟು ಒಳ್ಳೆಯದನ್ನು ಮಾಡಬೇಕು, ದೇವರ ಆಜ್ಞೆಯನ್ನು ಕೈಗೊಂಡು ಬಾಳಬೇಕು. ದೇವರ ವಾಕ್ಯ ಏನು ಹೇಳ್ತಾ ಅದೇ ಥರ ನಾವು ಜೀವನ ಮಾಡೋದಾದರೆ ಖಂಡಿತವಾಗಲೂ ನಮ್ಮ ದಿನಗಳು ವೃದ್ಧಿ ಆಗ್ತಾವಂತೆ, ನಮ್ಮ ಆಯುಷ್ಕಾಲ ಹೆಚ್ಚಾಗುತ್ತಂತೆ. ಯಾಕಂತ ನಮಗೆ ದೇವರು ತಾನು ಕೊಟ್ಟ ಮಾತನ್ನು ತಪ್ಪಿಸಿಕೊಳ್ಳುವ ದೇವರು ಅಲ್ಲ, ಆತನು ಅದನ್ನು ನೆರವೇರಿಸುವ ದೇವರಾಗಿದ್ದಾನಂತೆ. ಅಷ್ಟೇ ಅಲ್ಲಂತೆ, ನಮಗೆ ಆರೋಗ್ಯವನ್ನು ಸಹ ಆತನು ಉಂಟು ಮಾಡುವ ದೇವರಾಗಿದ್ದಾನೆ. ಆಮೇನ್, ಪ್ರೈಸ್ ಗಾಡ್, ಹಲ್ಲೆಲೂಯಾ. ಆದ್ದರಿಂದ ಇವತ್ತು ದೇವರ ಮಕ್ಕಳಾದ ನಾನು ಮತ್ತು ನೀನು ಇವತ್ತು ನಮ್ಮ ದಿನಗಳು ಹೆಚ್ಚಿಸ್ಬೇಕಂತ ಅಂದ್ಕೊಂಡಿದ್ದಾದರೆ, ಇವತ್ತು ನಮ್ಮ ಆಯುಷ್ಕಾಲ ವೃದ್ಧಿ ಆಗ್ಬೇಕಂತ ಅಂದ್ಕೊಂಡಿದ್ದಾದರೆ, ನಮಗೆ ಆರೋಗ್ಯವಾಗಿ ನಾವು ಜೀವನ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ಆದರೆ ಇವತ್ತು ನಾನು ಮತ್ತು ನೀನು ನಾವೆಲ್ಲರೂ ಆತನ ಉಪದೇಶವನ್ನು, ಆತನ ಆಜ್ಞೆಗಳನ್ನು ನಾವು ಕೈಗೊಂಡು ನಾವು ನಡೆಯುವುದಾದರೆ ಖಂಡಿತವಾಗಲೂ ನಮ್ಮ ದಿನಗಳು ವೃದ್ಧಿಗೊಳಿಸಿ ನಮಗೆ ಆರೋಗ್ಯವನ್ನು ಕೊಟ್ಟು ಆತ ನಮ್ಮನ್ನು ಆಶೀರ್ವಾದ ಮಾಡುವ ದೇವರು ಆಗಿದ್ದಾನೆ. ಹಲ್ಲೆಲೂಯಾ. ಅದರಿಂದ ನಾನು ಮತ್ತು ನೀನು ದೇವರಿಗೆ ಒಳಗಾಗೋಣ, ದೇವರಿಗೋಸ್ಕರ ನಾವು ಜೀವಿಸೋಣ. ಖಂಡಿತ ದೇವರು ನಮ್ಮನ್ನು ಆಶೀರ್ವಾದ ಮಾಡಿ ಆತನ ಬಲಪಡಿಸಲು ಶಕ್ತನಾಗಿದ್ದಾನೆ. ಹಲ್ಲೆಲೂಯಾ. ದೇವರು ಈ ವಾಕ್ಯದ ಮೂಲಕ ನಿಮ್ಮೆಲ್ಲರ ಆಶೀರ್ವಾದ ಮಾಡಲಿ. ಆಮೇನ್. Praise God, praise God.